ಓಂ ಗುರುಭ್ಯೋ ನಮಃ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂಥ ಎಲ್ಲರಿಗೆ ನಮಸ್ಕಾರ. ಹಾ ನಾನು ಮೂಲತಃ ಉತ್ತರ ಕರ್ನಾಟಕದ ಕೊಪ್ಪಳದವನು. ನಾನು ಪ್ರಸ್ತುತ ಕುಮಟಾದಲ್ಲಿ ಕಮಲಾ ಬಾಳಿಗ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಪ್ರಶಿಕ್ಷಣಾರ್ಥಿಯಾಗಿ ನಾಲ್ಕನೇ ಸೆಮಿಸ್ಟರ್ನಲ್ಲಿ ಅಧ್ಯಯನ ಮಾಡ್ತಿದ್ದೇನೆ. ಆ, ಮೊದಲು ಉತ್ಥಾನದ ಈ ಪ್ರಬಂಧ ಸ್ಪರ್ಧೆ ಆ, ಬರಿಬೇಕು, ಆ ವಿಷಯ ನಮ್ಮ ಪ್ರಿನ್ಸಿಪಾಲ್ರು ಕಾಲೇಜ್ ಗ್ರೂಪಲ್ಲಿ ಹಾಕಿದ್ರು. ಆ ವಿಷಯ ನೋಡಿದ ತಕ್ಷಣ ಆ ಕ್ರೀಡೆ ಎಂದರೆ ಕ್ರಿಕೆಟ್ ಮಾತ್ರವೇ, ಉಳಿದ ಕ್ರೀಡೆಗಳ ಬಗ್ಗೆ ಭಾರತೀಯರಿಗೆ ಏಕೆ ನಿರಾಸಕ್ತಿ, ಆ ವಿಷಯನೇ ಒಂದು ಒಂದು ಇಂಟ್ರೆಸ್ಟಿಂಗ್ ಆಸಕ್ತಿ. ಅಂದ್ರೆ ನಾವೀಗ ಏನ್ ಮಾಡ್ತಾ ಇದ್ದೀವಿ ಸದ್ಯದ ಪರಿಸ್ಥಿತಿಯಲ್ಲಿ ಅಂದ್ರೆ, ಕ್ರೀಡೆ ಅಂದ್ರೆ ಕ್ರಿಕೆಟ್ ಅಪ್ಪ, ಬೇರೆ ಏನು ಇಲ್ಲವೇ ಇಲ್ಲ. ಕ್ರೀಡೆ ಕ್ರಿಕೆಟ್ ಅನ್ನ ಹೊರತುಪಡಿಸಿದ್ರೆ ಹಲವಾರು ಕ್ರೀಡೆಗಳಿದ್ದಾವೆ ಆಡ್ಲಿಕ್ಕೆ. ಆದ್ರೆ ನಾವೇನ್ ಮಾಡ್ಬಿಟ್ಟಿದ್ದೀವಿ ಇವತ್ತು, ಕ್ರಿಕೆಟ್ ಕ್ರಿಕೆಟ್ ಬರೀ ಕ್ರಿಕೆಟ್, ಫೋನ್ ಅಲ್ಲಿ ತೆಗೆದ್ರು ಕ್ರಿಕೆಟು, ಟಿವಿ ಹಚ್ಚಿದ್ರು ಕ್ರಿಕೆಟು. ಏನ್ ಮಾಡ್ತಿದ್ದೇವೆ ನಾವು? ಉಳಿದ ಕ್ರೀಡೆಗಳಿಗೆ ಯಾಕೆ ನಮ್ಮ ಪ್ರೋತ್ಸಾಹ ಕೊಡ್ತಾ ಇಲ್ಲ ನಾವು? ಈ ವಿಚಾರಗಳನ್ನ ನಾವು ಪ್ರ ಮಂಡನೆ ಮಾಡಬೇಕು, ಅವಿ ಅದು ಅವನ್ನೆಲ್ಲ ಬರಿಬೇಕು ಅನ್ನೋ ನಂಗೆ ಸ್ವಲ್ಪ ಆಸಕ್ತಿ ಬಂತು. ಆಗ ನಮ್ಮ ಕಾಲೇಜಿನ ಉಪನ್ಯಾಸಕರುಗಳಲ್ಲಿ ಸ್ವಲ್ಪ ಮಾಹಿತಿಯನ್ನು ಪಡೆದೆ, ಆನ್ಲೈನ್ ರಿಸೋರ್ಸ್ಗಳನ್ನ ಬಳಸಿದೆ. ಅಂದ್ರೆ ಹಿಂದೆ ನಮ್ಮ ಕ್ರೀಡಾ ಸಾಧನೆ ಏನಿತ್ತು ಹಿಂದಿನ ದಶಕಗಳಲ್ಲಿ, ಈ ಹಿಂದಿನ ಒಲಿಂಪಿಕ್ ಏಷ್ಯನ್ ಗೇಮ್ಗಳಲ್ಲಿ ನಮ್ಮ ಕ್ರೀಡಾ ಸಾಧನೆ ಏನಿತ್ತು, ಈಗ ಪ್ರಸ್ತುತ ನಾವು ನ- ಕ್ರೀಡಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಹೊಂದಬೇಕಾದ್ರೆ ಏನು ಮ- ಏನನ್ನ ಮಾಡಬೇಕು, ಯಾವ್ಯಾವ ಕ್ರೀಡೆಗಳಿಗೆ ಪ್ರೋತ್ಸಾಹದ ಅಗತ್ಯತೆ ಇದೆ, ಪ್ರತಿಭೆಗಳನ್ನ ಗುರುತಿಸಬೇಕು, ಈ ಎಲ್ಲ ವಿಚಾರಗಳನ್ನ ಮಂಡಿಸ್ಬೇಕು ಅನ್ನೋ ಅಂತ ಆಸಕ್ತಿ ಬಂತು. ಆಮೇಲೆ ಬರಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಬಂಧದುದ್ದಕ್ಕೂ ಎಲ್ಲ ನನ್ನ ಮನೋ ವಿಚಾರಗಳನ್ನೇ, ನನ್ನ ಅಭಿಪ್ರಾಯಗಳನ್ನೇ ಬರೆದಿದ್ದೀನಿ. ಅಂದ್ರೆ ಈ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಏನ್ ಮಾಡಿಬಿಟ್ಟಿದ್ವಿ ಅಂದ್ರೆ, ಮಕ್ಕಳಿಗೆ ಚಿಕ್ಕವರಿದ್ದಾಗಲೇ ಫೋನ್ ಕೊಟ್ಬಿಡೋದು. ಅವ್ರೇನ್ ಮಾಡ್ತಾರೆ, ಆನ್ಲೈನ್ ಗೇಮಿಂಗ್ಗಳು, ಪಬ್ಜಿ ನೋಡಿದೆ, ರೀಲ್ಸ್ ನೋಡಿದೆ, ಇದೇ ಆಗಿದೆ. ನಾವು ಮಕ್ಕಳನ್ನ ಮೈದಾನಕ್ಕೆ ಆಟ ಆಡ್ಲಿಕ್ಕೆ ಬಿಡ್ತಾ ಇಲ್ಲ. ಇವತ್ತಿನ ಪಾಲಕರು ಹೇಗೆ ಆಗಿದ್ದಾರೆ ಅಂದ್ರೆ, ಮಕ್ಕಳ ಮೇಲೆ ಬಹಳ ಪ್ರೀತಿ. ಅವರು ಮಕ್ಕಳನ್ನ ಹೊರಗಡೆ ಬಿಡ್ಲಿಕ್ಕೆ, ಪರಿಸರದಲ್ಲಿ ಮಕ್ಕಳನ್ನ ಅನ್ಯೋನ್ಯವಾಗಿರ್ಲಿಕ್ಕೆ ಅವ್ರು ಬಿಡ್ತಾ ಇಲ್ಲ. ಮಕ್ಕಳನ್ನ ಮೊದಲು ಪರಿಸರಕ್ಕೆ ಬಿಡಿ, ಪರಿಸರವನ್ನ ಅವರು ಅನ್ವೇಷಿಸಲಿ. ಅವರು ಪರಿಸರವನ್ನು ಅನ್ವೇಷಣೆ ಮಾಡಿ ಕಲಿತಾರೆ. ಮಕ್ಕಳನ್ನ ಪರಿಸರಕ್ಕೆ ಬಿಡಬೇಕು, ಮಕ್ಕಳನ್ನ ಮೈದಾನಕ್ಕೆ ಆಟ ಆಡ್ಲಿಕ್ಕೆ ಬಿಡ್ಬೇಕು. ಆದ್ರೆ ಇವತ್ತಿನ ಪಾಲಕರು ಏನ್ ಮಾಡ್ತಾ ಇದ್ದಾರೆ, ಇಲ್ಲ. ಅವರು ಮಕ್ಕಳಿಗೆ ಚಿಕ್ಕ ಇನ್ನು ಎರಡನೇ ಕ್ಲಾಸು ಮೂರನೇ ಕ್ಲಾಸು ಓದ್ತಿದ್ದಾರೆ, ಅವಾಗಲೇ ಆಂಡ್ರಾಯ್ಡ್ ಮೊಬೈಲ್ಗಳನ್ನ ಕೊಟ್ಬಿಡ್ತಾರೆ. ಈ ರೀತಿ ಈ ದೃಷ್ಟಿಯಿಂದ ನೋಡಿದಾಗ ಏನಾಗ್ತಾರೆ ಮಕ್ಕಳು ಮುಂದೆ ಅವರಲ್ಲಿ ಕ್ರೀಡಾಸಕ್ತಿ ಕಡಿಮೆ ಆಗ್ತಿದೆ. ಈಗಿನ ಯುವಕರಲ್ಲಿ ಕ್ರೀಡಾಸಕ್ತಿ ಕಡಿಮೆ ಆಗ್ತಿದೆ. ಏನಂದ್ರೆ ಮೊಬೈಲ್ ಅಲ್ಲಿ ಮಾತ್ರ ಕ್ರೀಡೆ ನೋಡೋದು, ಆಟ ಆಡಕ್ ಬನ್ನಿ ಅಂದ್ರೆ ಯಾರು ಬರಲ್ಲ, ಹೀಗಾಗ್ಬಿಟ್ಟಿದೆ. ಹಾಗಾಗಿ ಭಾರತದಲ್ಲಿ ಕ್ರಿಕೆಟ್ ಅನ್ನ ಹೊರತುಪಡಿಸಿದ್ರೆ ಸಾಕಷ್ಟು ಆಟಗಳಿದಾವೆ. ಅವುಗಳಿಗೂ ಕ್ರಿಕೆಟ್ಗೆ ಸಿಗುವಂತ ಮನ್ನಣೆ, ಕ್ರಿಕೆಟ್ಗೆ ಒಬ್ಬ ಕ್ರೀಡಾಪಟುವಿಗೆ ಸಿಗು ಕ್ರಿಕೆಟ್ ಕ್ರೀಡಾಪಟುವಿಗೆ ಸಿಗುವಂತ ಮನ್ನಣೆ ಬೇರೆ ಕ್ರೀಡಾಪಟುವಿಗೆ ಸಿಗ್ತಾ ಇಲ್ಲ. ಅದನ್ನ ಸಿಗುವಂತೆ ನಾವು ಮಾಡಬೇಕಾಗಿದೆ. ಸಮಾಜದಲ್ಲಿರುವಂತ ನಮ್ಮೆಲ್ಲರ ಕರ್ತವ್ಯ ಏನಂದ್ರೆ, ಕ್ರಿಕೆಟ್ಗೆ ಹೇಗೆ ಮನ್ನಣೆ ಸಿಗ್ತಾ ಇದೆಯೋ, ಕ್ರಿಕೆಟ್ ಕ್ರೀಡಾಪಟುಗಳಿಗೆ ಹೇಗೆ ಅವರಿಗೆ ನಾವು ಅವರನ್ನ ಹೇಗೆ ಮೇಲೆ ಏರಿಸ್ತಾ ಇದೆಯೋ, ಅವ್ರಿಗೆ ಮೆಚ್ಚುಗೆಯನ್ನು ನೀಡ್ತಾ ಇದೆಯೋ, ಅವ್ರನ್ನ ಪ್ರೋತ್ಸಾಹಿಸ್ತಾ ಇದೆಯೋ, ಅದೇ ರೀತಿ ಬೇರೆ ಬೇರೆ ಕ್ರೀಡಾಪಟುಗಳು ಕಬಡ್ಡಿ, ವಾಲಿಬಾಲ್, ಬ್ಯಾಡ್ಮಿಂಟನ್ ಇದೆ, ಆರ್ಚರಿ, ಬಿಲ್ ಬಿಲ್ಲು ಇದೆ, ಈ ರೀತಿ ಜಾವ್ಲಿನ್ ಇರ್ಬೋದು, ಈ ರೀತಿ ಬೇರೆ ಬೇರೆ ಕ್ರೀಡಾಪಟುಗಳಿಗೂ ಅದೇ ರೀತಿಯ ಪ್ರೋತ್ಸಾಹವನ್ನ ನಾವೆಲ್ಲರೂ ಕೊಡ್ಬೇಕಾಗಿದೆ ಮತ್ತು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕಾಗಿದೆ. ಅವರು ಸಹ ಸಾಧನೆ ಮಾಡಿದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಎಷ್ಟೋ ಪ್ರತಿಭೆಗಳಿದ್ದಾವೆ, ಅಂತ ಪ್ರತಿಭೆಗಳನ್ನ ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು, ಸಮಾಜದ ಸಂಘ ಸಂಸ್ಥೆಗಳು, ಸರ್ಕಾರ ಅಂತ ಪ್ರತಿಭೆಗಳನ್ನ ಗುರುತಿಸಬೇಕು. ಗುರುತಿಸಿ ಅವ್ರಿಗೂ ಸಹ ಕ್ರೀಡೆಯಲ್ಲಿ ಮುಂದುವರಲಿಕ್ಕೆ ಹೇಗೆ ಕ್ರಿಕೆಟ್ಗೆ ಮನ್ನಣೆ ಸಿಗ್ತಾ ಇದೆಯಲ್ಲ, ಅದೇ ರೀತಿ ಬೇ ಅಂತ ಬೇರೆ ಬೇರೆ ಕ್ರೀಡೆಗಳಿಗೂ ಸಹ ಮನ್ನಣೆ ಕೊಡಬೇಕು. ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಬೇಕು. ಅಂತ ಕೆಲಸವನ್ನ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮಾಡಬೇಕು. ಪ್ರತಿಯೊಬ್ಬ ತಂದೆ ತಾಯಿಗಳನ್ನ ಮಕ್ ತಂದೆ ತಾಯಿಗಳು ಕೇಳ್ಕೊಳ್ಳೋದಿಷ್ಟೇ, ಮಕ್ಕಳನ್ನ ಪರಿಸರದಲ್ಲಿ ಆಟ ಆಡ್ಲಿಕ್ಕೆ ಬಿಡಿ. ಅವರು ಪರಿಸರದಲ್ಲೇ ಸಾಕಷ್ಟು ಕಲಿಯೋದು. ನೀವು ಮನೆಯಲ್ಲೇ ಅವ್ರನ್ನ ಕೂಡಿಸಿದ್ರೆ ಅವ್ರು ಏನೂ ಕಲಿಯೋದಿಲ್ಲ. ಪರಿಸರಕ್ಕೆ ಬಿಡಿ, ಮೈದಾನಕ್ಕೆ ಆಟ ಆಡ್ಲಿಕ್ಕೆ ಬಿಡಿ. ಗಾಯ ಆಗಲಿ, ತೆರಚಲಿ, ಕೆಲವೊಂದು ಅನುಭವಗಳು ಬೇಕು. ಅನುಭವಗಳು ಅನುಭವಗಳೇ ಜೀವನ. ಅನುಭವ ಅಂತ ಅನುಭವ ಕೊಡುವಂತ ಶಿಕ್ಷಣ ಮತ್ತೆ ಯಾವ ಗುರುವನ್ನು ಕೊಡೋದಿಲ್ಲ ಅಂತ ಒಂದು ಮಾತಿದೆ. ಹಾಗೆ ಹಾಗಾಗಿ ಇಂಥ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಕ್ರೀಡೆ ಎಂದರೆ ಕ್ರಿಕೆಟ್ ಮಾತ್ರವೇ, ಉಳಿದ ಕ್ರೀಡೆಗಳಿಗೆ ಭಾರತೀಯರಿಗೆ ನಿರಾಸಕ್ತಿ ಎಂಬ ವಿಷಯದ ಮೇಲೆ ಪ್ರಬಂಧ ಏರ್ಪಡಿಸಿ ನಮ್ಮೆಲ್ಲರಿಗೂ ನಮ್ಮ ಪ್ರತಿಭೆಯನ್ನ ತೋರಿಸಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ಉತ್ಥಾನದ ಸದರ್ ಸದಾಭಿರುಚಿ ಮಾಸಪತ್ರಿಕೆ ಉತ್ಥಾನ ಬೆಂಗಳೂರು ಅವರಿಗೆ ಎಲ್ಲರಿಗೂ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಅವಕಾಶಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.